ನೋಡ್ರಿ, ಗರಂ ಗರಂ ಚಹಾ ಆಲಕತ್ತದ ಮತ್ತು ಬಿಸಿ ಬಿಸಿ ಪರೋಟ ಆಲಕತ್ತವ. ಚಿಕ್ಕು ಮಿಕ್ಕು ಇಬ್ರು ರೆಡಿ ಆಗ್ಲಕತ್ತಾರ. ಈಗ ಅವ್ರಿಗೆ ಸ್ಕೂಲಿಗೆ ಕಳಿಸ್ಬೇಕು. ಇನ್ನು ಆಲೂ ಗೋಬಿ ಪಲ್ಯ ಅದಲ್ರಿ, ಹಂಗೆ ಇಲ್ಲಿ ಥಂಡಿ ಟೈಮ್ನಾಗ ಏನು ಕೆಡಂಗಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ಕೋತೀನಿ ನಾ. ಆಯ್ತು, ಇಷ್ಟು ಬಡ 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 ಇವಿಷ್ಟು ಚಪಾತಿ ಲಟಾಸ್ತೀನಿ, ಅವಿಷ್ಟು ಲಟಾಸಿನ ಆಲ್ರೆಡಿ. ಚಾ ಆಲಕತ್ತದ, ಪಲ್ಯ ಗರಂ ಮಾಡ್ಕೊಂಡಿನಿ. ಅಣ್ಣದವ್ರು ಇಬ್ರು ರೆಡಿ ಆಗ್ಲಕತ್ತಾರ, ನಿಂದ್ರ ತೋರಿಸ್ತೀನಿ ಅಂತ ನೋಡಿ. ನೋಡ್ರಿ ಅವ್ರ ಜಗಳ ನೋಡ್ರಿ ಅವ್ರ ಇಬ್ಬರದವ್ರು ಈಗ ಸಾಕ್ಸ್ ಸಲುವಾಗ. ಇಬ್ಬರ ನಡುವೆ ಒಂದು 100 ಜೋಡಿ ಸಾಕ್ಸ್ ಅವ ರೀ ಇಬ್ಬರದು. ಕೆಲವೊಂದು ಜನರ ಬಲ್ಲಿ ಒಂದೊಂದು ಇರಂಗಿಲ್ಲ, ಅದ್ರದ್ದು ಇವ್ರದ್ದು ಇಷ್ಟು ನಾಟಕ ಅದ ನೋಡ್ರಿ. ಅಟ್ಟ ಸಾಕು ಮಾಡಿಟ್ಬಿಟ್ಟಾರ ನೋಡ್ರಿ ಅವ್ರಿಬ್ರು. ನೋಡ್ರಾಗ ಈಗೇನು ಗಪ್ಪಾಗ ರೆಡಿ ಆಗ್ತೀರಿ, ಏನು ಮಾಡ್ತೀರಿ? ನಾ ಒಂದಿಷ್ಟು ಬ್ಯಾಳಿ ಸೋಸ್ಕೊಂಡು ನೆನೆ ಇಡ್ತೀನಿ ರೀ ಸಾರು ಮಾಡಕ್ಕೆ. ನಾ ಈಗ ನೀರು ಇಟ್ಕೊಂಡೀನಿ ಕುಡೀಲಿ ಸಲಾಗ.
I am a serious boy. This is my sock. Oh my God.
ನೋಡ್ಲತ್ತಿದವ್ರು ಏನು ಮಾಡಕತ್ತಾರ?
जाओ जाओ पापा, जाओ स्कूल जाओ। मोए मोए।
ಏಯ್.
मैंने खाया भी पोहे।
ಮತ್ ಬೀಳ್ತಾಳ ನೋಡು.
मुझे अच्छा लगता पोहे। मैं बहुत कम खाता हूँ पोहे। मुझे भी अच्छा लगता है, मुझे तो बहुत अच्छा लगता है। मैंने चार बार खा लिए। मैं बहुत कम खाता हूँ पोहे, मम्मी बनाती है।
ಜಲ್ದಿ ಜಲ್ದಿ. ಬಾಯ್ ಬಾಯ್.
Bye aunty.
ಬಾಯ್ ಚಿಕ್ಕು ಮಿಕ್ಕು.
Bye aunty, bye uncle.
Bye bye. चलो बाय, चलना है।
ಕೊಂಡಿ ಎರಡು ಹೊರಗೆ ನಿಂತು ಹಾಕೋಗು. ಆದ್ರೆ ಎಲ್ಲರೂ ಏನೇ ಬೊಕ್ಕು ಚಳಿ ಅದ, ಹವಾನು ಹೋಗ್ಲಕತ್ತದ ಈಗ, ಹವಾನು ಭಾಳ ಹೊಂಟದ ಹೊರಗೆ. ಎರಡು ಕೊಂಡಿ ಹಾಕು ಹೋಗು. ಹೋದ್ರ ನೋಡ್ರಿ ಎಲ್ಲರೂ. ಹೀಟ್ರ್ ಹಚ್ಕೊಂಡೆ ಗೊತ್ತಿಲ್ಲ. ಹೋದ್ರ ನೋಡ್ರಿ ಚಿಕ್ಕು ಮಿಕ್ಕು ಸಂತೋಷ್ ಹೋಗ್ಯಾರ ಬಿಡ್ಲಕ್ಕ. ಮಿಕ್ಕುರೆ ಪೂರಾ ಸಾಕ್ಸಿನ ಕಾಲಾಗ. ಅವ್ರ ಬಲ್ಲಿ ಎಷ್ಟು ಸಾಕ್ಸ್ ಅವ, ಅವನ ಬಲ್ಲಿ ಒಂದು ಐದಾರು ಜೋಡಿ, ಅವನ ಬಲ್ಲಿ ಒಂದು ಐದಾರು ಜೋಡಿ ಸಾಕ್ಸ್ ಇದ್ದಿರ್ಬೇಕು ನೋಡ್ರಿ. ಅಷ್ಟು ಸಾಕ್ಸ್ ಅವ. ಅದ್ರಾಗ ಈಗ ಎರಡೆರಡು ಜೋಡಿ ಒಗ್ದೀನಿ, ಒಂದು ಎರಡೆರಡು ಜೋಡಿ ಅವ. ಒಂದು ಸ್ವಲ್ಪ ತುದಿ ತುದಿ ಒಂದು ಸ್ವಲ್ಪ ಬಿಚ್ಚದಂಗೆ ಆಗ್ಯಾವ್ರಿ. ಹೈಕೊಂಡ್ಲಂದ್ರೆ ಹೈಕೊಲ್ ನಾವು ಅಷ್ಟು ನಾಟಕ ಮಾಡ್ತಾರೆ ನೋಡ್ರಿ. ಎಷ್ಟು ಸಮಜಾಯಿಸ್ತೀನಿ ನೋಡ್ರಪ್ಪ, ಕೆಲವೊಂದು ಜನಕ್ಕೆ ಅಷ್ಟು ಭೀ ಇರಲ್ಲ. ಹಂಗೆ ಮಾಡಬಾರ್ದು, ಇದ್ದಿದ್ದಾಗ ಅಡ್ಜಸ್ಟ್ ಮಾಡ್ಕೋಬೇಕು ಮನುಷ್ಯ ಅಂತ ಕೇಸಿನ. ನಾವು ನಾಚ್ಕೋಲ್ ನೋಡ್ರಿ. ನಾ ಇನ್ನೊಂದು ಮಾತು ಏನು ಹೇಳ್ತೀನಿ ಗೊತ್ತದ ರೀ, ನಾವು ಡೆಲ್ಲಿದಾಗ ಇದ್ದೀವಿ, ನಾವು ಶೋ ಆಫ್ ಮಾಡಬೇಕು, ನಾವು ಮನ್ಸಿಗೆ ಬಂದಾಗ ರೊಕ್ಕ ಖರ್ಚು ಮಾಡಬೇಕು ಅಂಥದ್ದು ಏನೂ ಇಲ್ಲ ನೋಡ್ರಿ. ಅದು ಹರಿದೇ ಹೋಗಲ್ಲಕ್ರಿ. ಅದಕ್ಕೆ ನಾ ಇನ್ನೂ ಜೋಡಿಸ್ಕೊಡ್ತೀನಿ ಹೊರತಾಗಿ ನಾ ಅವಾಗಿಂದಾಗ ಇಮಿಡಿಯೇಟಾಗಿ ಅವ್ರಿಗೆ ನಾ ಹೊಸದು ತಂದು ಕೊಡಲ್ಲ ನೋಡ್ರಿ. ಇಲ್ಲಾಂದ್ರೆ ಮಕ್ಕಳಿಗೆ ಅದೇ ರಾಟಿ ಬಿದ್ದು ಬಿಡ್ತದೆ. ಅವ್ರಿಬ್ಬರದು ಬೂಟ್ ಭೀ ಹರಿದ, ಆ್ಯಕ್ಚುಲಾಗ ಸ್ಕೂಲ್ ಬೂಟ್ನು ಹರಿದವ್ರಿ ಅವರು. ಅಂದ್ರೆ ಭೀ ನಾವು ತಂದಿಲ್ಲ, ಯಾಕಂದ್ರೆ ಇನ್ನೂ ಒಂದೇ ತಿಂಗಳು ಸ್ಕೂಲ್ ಉಳಿದ್ರೆ ಸುಮ್ಮನೆ ತೊಗೊಂಬರ್ಬೇಕು, ಸುಮ್ಮನೆ ಹಾಳರಿ ಯಾಕೆ. ಮತ್ತು ಇನ್ನು ಅವ್ರಿಬ್ರಿಗಿನ ಎಲ್ಲರೇ ಹಾಸ್ಟೆಲ್ ಗಿಸ್ಟಲ್ ಹಾಕ್ಬೇಕಂತ ಪ್ಲ್ಯಾನಿಂಗ್ ಅದ. ಸುಮ್ಮನೆ ನೋಡಾಮ್ರಿ, ನಾ ಈಗ ಯಾಕೆ ತಂದಿಡಾಮ ಅದಕ್ಕೆ ಬರೀ ಅದಕ್ಕೆ ಸುಮ್ಮನೆ ಡೈಲಿ ವೇರಿನ ಶೂಸ್ ತಂದೀವಿ, ಚಪ್ಪಲ್ ತೊಗೊಂಬಂದ್ವಿ. ಚಪ್ಪಲ್ ಅವ್ರದ್ದು ಊರಾಗ ಬಿಟ್ಟು ಬಿಟ್ಟಿದ್ವಿ. ಸೊ ಅದಕ್ಕೋಸ್ಕರ ಮಕ್ಳಿಗೆ ನೋಡ್ರಿ ಮಾಡಮ್ರಿ, ನಮ್ಮ ಮಕ್ಳಿಗೆ ನೋಡ್ರಿ, ತಂದೆ ತಾಯಿ ಗಳಿಸೋದೇ ಎದಕ್ಕೋಸ್ಕರ? ಮಕ್ಕಳಿಗೋಸ್ಕರನೇ, ಹೌದಿಲ್ಲ? ಆದ್ರೆ ಆ ಮಕ್ಳಿಗೆ ನೋಡ್ರಿ, ಆ ಆ ವಸ್ತುದು, ಆ ಸಾಮಾನ್ದು, ತಂದೆ ತಾಯಿದು ಒಂದು ಬೆಲೆ ಅನ್ನೋದು ಇರ್ಬೇಕು ರೀ. ಅವಾಗಿಂದ ಅವಾಗೇನೋ ಕೊಟ್ರೆ ಇವೇನು ತಂದು ಕೊಡ್ತಾರೆ, ಹೋಗ್ಲಿ ಬಿಡು ಹಿಂಗಂತಾರೆ. ಹಂಗೆ ಮಾಡಬಾರ್ದು ರೀ. ನಮ್ಮ ಚಿಕ್ಕು ಮಿಕ್ಕು ಹೆಂಗಾರ ಆಗೋದ ಡೆಲ್ಲಿದಾಗ ಬೆಳಿಲಿಕತ್ತಾರ ಖರೆ, ಆದ್ರೆ ಭೀ ಅವ್ರಿಗೆ ಏನಂತಾರೆ, ಡಿಸಿಪ್ಲಿನ್ ಅನ್ನೋದು, ನಯ ವಿನಯ ಅನ್ನೋದು ಹ್ಯಾಂಗಿರ್ಬೇಕು ನೋಡ್ರಿ, ಅದು ಎಲ್ಲ ಅದ ನೋಡ್ರಿ. ಒಂದೊಂದು ಸಲ ಏನು ಮಾಡ್ತಾರಂದ್ರೆ, ಅವನ್ ಸಾಕ್ಸಿನ ಸಲುವಾಗಿ ಇಬ್ಬರು ಕಚ್ಚಾಡ್ಲಕತ್ತಾರ. ನನ್ನ ಸಾಕ್ಸ್ ಅವ ಹಾಕೊಂಡೆ, ನಾ ಅವ್ನ ಸಾಕ್ಸ್ ನಾನು ಹಾಕೊಂಡೀನಿ, ಹಿಂಗೆ ಹಂಗೆ ಅನ್ಕೋತ ನಡೀತದ ಒಂದೊಂದು ಸಲ, ಹೌದು. ನನಗರೆ ಮತ್ತೆ ಏನಂತ ನಿದ್ದೆ ಬಂದಂಗೆ ಆಲಾಗತ್ತ, ಟೊಂಕ ಸಟ್ ಸಟ್ ಹೊಡ್ಲಿಕತ್ತದ. ಅವಾಗಿನ ಹಿಡಿದು ಇಸ್ ಬ್ಯಾಳಿ ತೊಗೊಂಡು ಕೂತೀನಿ, ಸೋಸ್ಕೆ ಸೇರಿ ಸ್ವಲ್ಪ ನೆನೆ ಇಡಬೇಕು, ಮಧ್ಯಾಹ್ನ ಸಾರು ಮಾಡ್ಬೇಕಂತ. ನೋಡಮ್ರಿ ಏನೇನಾತ. ಒಂದಿಷ್ಟು ಗರಂ ನೀರು ತೊಗೊಂಡು ಇಟ್ಕೊಂಡಿನಿ. ಇದು ಪೌಡ್ರ್ ಹಾಕಿ, ಇದು ಪೌಡ್ರ್ ನನಗೆ ಹೆಂಗದಂದ್ರೆ, ನಾ ಮೊದ್ಲಿನ ಹಿಡಿದು ಕುಡ್ಕೋತ ಹೊಂಟೀನಿ. ನಂಗೆ ಮಿಕ್ಕೊಂಡು ಡೆಲಿವರಿ ಆಗಿತ್ತಲ್ಲ, ಅವಾಗಿನ ಹಿಡಿದು ನನಗೆ ಯಾವಾಗ ನಾ ದಮ್ ಅನ್ನಿಸ್ತೀನಿ ನೋಡು, ಅವಾಗ ಕುಡಿತೀನಿ, ಮತ್ತು ಬಿಟ್ಟು ಬಿಡ್ತೀನಿ. ಮತ್ತು ಯಾವಾಗ ದಮ್ ಅನ್ನಿಸ್ತದ ಅವಾಗ ಕುಡಿತೀನಿ, ಮತ್ತು ಬಿಟ್ಟು ಬಿಡ್ತೀನಿ. ಅದಕ್ಕೆ ಹಂಗೆ ಬಿಡಬಾರ್ದು, ಅದಕ್ಕೆ ಕಂಟಿನ್ಯೂ ಆಗಿ ಕುಡ್ಕೋತಿರ್ಬೇಕು. ಊರಿಗೆ ಹೋದಾಗ್ರೆ ನಾ ಏನು ಡೈಟ್ ಮಾಡಲ್ಲ, ಫೈಟ್ ಮಾಡಲ್ಲ, ಏನೂ ಮಾಡಲ್ಲ ನೋಡಿ. ಸಿಕ್ಕಿದೆಲ್ಲ ತಿಂತೀನಿ, ಉಣ್ತೀನಿ, ಕುಂತು ಬಿಡ್ತೀನಿ ರೀ. ಇಲ್ಲಿ ಬಂದರೆ ನಾ ಒಬ್ಬಾಕಿರ್ತೀನಲ್ಲ, ಅಲ್ಲಿ ಅತ್ತಿ, ನಾದ್ನಿ, ಆಯಿ, ಅವರು ಇವರು ಎಲ್ಲ ಮಂಟೆದು ಎಲ್ಲರೂ ಬರ್ತಾರಲ್ಲ, ಅದಕ್ಕೆ ಅವ್ರ ಜೊತೆ ಕುಂತು ಊಟ, ಚಹಾ, ನಾಷ್ಟನ ಮಾಡ್ಕೊಂಡ್ಬಿಡ್ತೀನಿ ರೀ. ಇಲ್ಲಾಂದ್ರೆ ನಾ ಒಬ್ಬಾಕಿನೇ ಇರ್ತೀನಿ ರೀ. ನನ್ನ ಮನ್ಸಿಗೆ ಬಂದಾಗ ನಾ ಮಾಡ್ಕೋತ, ನಾ ಉಂಡ್ರೆ ಉಂಡ, ಬಿಟ್ರೆ ಬಿಟ್ಟ, ಹಿಂಗದ ರೀ ನಂದು ಇಲ್ಲಿ ಪಾಲಿಸಿ. ಈಗ ಏನು ಮಧ್ಯಾಹ್ನ ತನಕ ನಾ ಏನೂ ತಿನ್ನಂಗಿಲ್ಲ ನೋಡ್ರಿ. ಈ ಒಂದು ಕಪ್ ಇದೊಂದು ನೀರು ಕುಡಿತೀನಿ, ಒಂದು ಗ್ಲಾಸ್ ನೀರು ಕುಡಿತೀನಿ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ತಗೋಣ, ಒಂದು ಸ್ವಲ್ಪ ಚಹಾ, ಒಂದು ರಸ ಇಲ್ದ್ರೆ ಏನರ ಹಿಂಗೆ ಪಾವ್ ತಿನ್ಕೊಂಡ್ಬಿಡ್ತೀನಿ. ಡೈರೆಕ್ಟ್ ಮಧ್ಯಾಹ್ನ ಊಟ ಮಾಡ್ತೀನಿ, ಬಿಟ್ಟರೆ ಮತ್ತೆ ಸಂಜೆಗೆ ಊಟ ಮಾಡ್ತೀನಿ. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ರಾತ್ರಿ ಒಟ್ಟು ನಿದ್ದೆ ಬಂದಿಲ್ಲ ನನಗೆ. ಡೇಟ್ ಆಗಿದ್ದ ಕಾಲಾಗ ಹೊಟ್ಟೆ ಯಾಕೋ ಈ ಸಲ ಬೊಕ್ಕಳ ಬ್ಯಾನಿ ಆಗ್ಲಕತ್ತದ, ಕೈ ಕಾಲು ಸಟ್ ಸಟ್ ಹುಟ್ಲಿಕತ್ತದ. ಮತ್ತು ಸಂತೋಷನ ಟೊಂಕೋಗಿ ಸ್ವಲ್ಪ ಜಂಡು ಬಾಮದು ಹಚ್ಚರು, ಅವಾಗ ಹೋಗಿ ಆರಾಮ್ಸೆ ಮುಕ್ಕೊಂಡೆ. ಎದ್ದಿನಿ, ಎದ್ದ ಬಳಿಕ ಚಿಕ್ಕು ಮಿಕ್ಕು ಟಿಫಿನ್ ಅದು ಎಲ್ಲ ತೊಳ್ಕೊಂಡು, ರಾತ್ರಿ ಭಾಂಡೆನೂ ತೊಳೆದಾಗಲಿಲ್ಲ. ಬಡ ಬಡ ಹಂಚ ಟಿಫಿನ್ ಎಲ್ಲ ತೊಳ್ಕೊಂಡು, ಮತ್ತು ಚಪಾತಿ ಲಟ್ಟಸ್ದ, ಪಲ್ಯ ಗರಂ ಮಾಡ್ಕೊಂಡು, ಚಾ ಕಿಟ್ಟ. ಈಗ ನಾನು ಬ್ರಷ್ ಅದು ಮಾಡ್ಕೊಂಡೇನಿ ರೀ. ಆರಾಮ್ಸೆನ ನೀರು ಕುಡಿತೀನಿ, ಬ್ಯಾಳೆ ನೆನೆ ಇಡ್ತೀನಿ. ನೋಡೋಣ, ನಮ್ಮ ಸಂತೋಷ್ ಅವ್ರಿಗೆ ಬಿಟ್ಟು ಬರಲಿ. ಈಗ ನೋಡ್ರಿ, ನಾ ಬ್ಯಾಳೆ ಇಟ್ಟಿನಿ ಕುದಿಲಿಕ್ಕ. ಅದು ಬ್ಯಾಳೆ ಕುದಿಯತನ ಇವಿಸು ಬಡ ಬಡ ಈಗ ಭಾಂಡೆ ತಿಕ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ರಾತ್ರಿನೂ ತಿಕ್ಕದಾಗಿದ್ದಿಲ್ಲ ನನಗೆ, ಹೊಟ್ಟೆ ಬ್ಯಾನಿ ಅದಕ್ಕತ್ತದಂದು ಬಿಟ್ಟಿದ. ಇವಿಷ್ಟು ಬಡ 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 ಮಾಡ್ಕೋಬೇಕು ನೋಡ್ರಿ ನಾ. ಕಸ ಗುಡಿಸ್ಕೊಂಡಿನಿ, ಎಲ್ಲ ಎಲ್ಲ ಹಾಸಿಗೆ ಅದು ಮಡಚಿಟ್ಟೀನಿ.
ಹೆಸರು ಬೇಳೆ ಸಾರ, ಒಂದಿಷ್ಟು ಬಿಸಿ ಬಿಸಿ ಅನ್ನ. ಹೆಂಗ ಇನ್ನ ಚಪಾತಿ ಅದ, ಪಲ್ಯ ಅದ ರೀ, ಏನು ಮಾಡಂಗಿಲ್ಲ. ನೀರು ಇಟ್ಟಿನಿ ಗರಂ ಮಾಡಕ್ಕೆ, ಕಸ ಗಿಸರ ಎಲ್ಲ ಆಗೋಗ್ಯದ. ಈಗ ಬಡ ಬಡ ತಿಕ್ಕೊಂಡ್ಬಿಡ್ತೀನಿ. ಕುದ್ದದೆ ನೋಡ್ತೇನೆ ರೀ. ಬಾಂಡ್ಯದ್ರ ನಂದು ಎಲ್ಲ ತಿಕ್ಕೋದಾಗ್ಯದ, ನೋಡ್ತೇನೆ ರೀ. ಇದು ಇಟ್ಟು ಏನೋ ಜಸ್ಟ್ ಸಿಂಕ್ ಚಂದ ಸಾಫ್ ಮಾಡ್ಕೋಬೇಕು ಕಟ್ಟಿ. ಎಲ್ಲ ಬ್ಯಾಳಿ ಕುದ್ದದಿಲ್ಲ ನೋಡ್ತೀನಿ ರೀ. ಬ್ಯಾಳಿ ಕುದ್ದದ್ರಿ ಚಂದ ಅನ್ನದ. ಎಲ್ಲ ಇವು ಚಂದ ಕಟ್ಟಿ ಸಾಫ್ ಮಾಡ್ಕೊಂಡು ಆಮೇಲೆ ಬ್ಯಾಳಿ ಸಾರು ಮಾಡ್ತೀನಿ ರೀ. ಇದು ಇಂಡಕ್ಷನ್ ಹೆಂಗೆ ಮುರ್ದಂದ್ರ ನನ್ನ ಕೈಲಿ ಜಾರ್ ಮುರ್ದದ್ ನೋಡ್ರಿ. ಹಿಂಗೆ ವರ್ಷ ಟೈಮ್ನಾಗ ಹಿಂಗೆ ತಳಗ್ ಬಿತ್ತು, ಧಡಲ್ ಅಂತ ತಳಗ್ ಬಿತ್ತು, ಫಡಲ್ ಅಂತ ಮುರಿದ. ದಡಲ್ ಅಂತ ಬಿತ್ತು, ಫಡಲ್ ಅಂತ ಮುರಿತು. ಇಟ್ಟು ಚಂದ ಬಡ ಬಡ ಸಾಫ್ ಮಾಡ್ಕೊಂಡು ಆಯ್ತು, ಕೆಲಸನೇ ಮುಗೀತು. ಬಡ ಬಡ ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ. ಇದಿಷ್ಟು ಚಂದ ಸಾಫ್ ಮಾಡ್ಕೊಂಡ್ರೆ ಚಂದ ಕಾಣಿಸ್ತದೆ, ಇಲ್ಲಾಂದ್ರೆ ಬಹಳ ಅಸಹ್ಯ ಕಾಣಿಸ್ತದೆ. ನಾರೇ ನೋಡ್ರಿ ಇದ್ದಿದ್ದಾಗ ಅಡ್ಜಸ್ಟ್ ಆಗ್ತೀನಿ, ನಿಮ್ಗೆ ಎಲ್ಲರಿಗೂ ಹೇಳೀನಿ, ಹೌದಿಲ್ಲ? ನಂಗೆ ಅದು ಬೇಕು, ನನಗೆ ಇದು ಬೇಕು ಅಂತ ನಾ ಸುಮ್ ಸುಮ್ಮನೆ ಸಂತೋಷ ಕಾಡ್ಸಲ್ಲ, ಬಿಡ್ಸಲ್ಲ, ಸುಮ್ ಸುಮ್ಮನೆ ಫಾಲ್ತು ರೊಕ್ಕನ ಹಾಳು ಮಾಡಲ್ಲ ನೋಡ್ರಿ. ಇದ್ದಿದ್ರದಾಗ ಮನುಷ್ಯ ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಇಷ್ಟು ಸಾಫ್ ಮಾಡ್ಕೊತೀನಿ ಪಟ ಪಟ. ಚಿಕ್ಕು ಮಿಕ್ಕು ಅಣ್ಣ ಸ್ಕೂಲ್ನಿಂದ ಬಂದಾರ, ಕೈಕಾಲು ಮುಖ ತಕ್ಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ಈಗ ಆರಾಮ್ಸೆ ಫೋನ್ ನೋಡ್ಕೊತ ಕೂತಾರ. ನೋಡಲಕ್ ಬಿಡತ್ ನಾನು ಬಿಟ್ಟೀನಿ. ಮಸ್ತ್ ಈಗ ಮನೆ ಎಲ್ಲ ಹೆಂಗೆ ಕ್ಲೀನ್ ಮಾಡಿ ಇಟ್ಕೊಬಿಟ್ಟೀನಿ ರೀ. ಬಡ ಬಡ ಇಷ್ಟು ಬಟ್ಟೆ ಎಲ್ಲ ಮಡ್ಚದ್ರ ಮ್ಯಾಗ ಒಂದು ಓಡ್ನಿ ಹಾಕ್ಬಿಟ್ಟೀನಿ ರೀ. ಮನುಷ್ಯ ಇದ್ದಿದ್ರದಾಗ ಅಡ್ಜಸ್ಟ್ ಮಾಡ್ಬೇಕಂತ ಹಂಗದ ನೋಡ್ರಿ. ಇಷ್ಟು ಈಗ ಇದು ಹಿಟ್ರಿನ ಬಂದ್ ಮಾಡಿ, ಯಾಕಂದ್ರೆ ಇಂಡಕ್ಷನ್ ಮ್ಯಾಗ ನಾನು ಪಲ್ಯ ಇಟ್ಟೀನಿ, ಅದಕ್ಕೋಸ್ಕರ. ಇವೆಲ್ಲ ಬ್ಯಾಳಿ ತೆಗಿಬೇಕಂದ್ರೆ ಆಗಲ್ಲ ಆಗ್ಯದ್ರಿ ನನ್ನ ಕೈನಿಂತ. ಇನ್ನು ಈಗ ಅವ್ರು ಟಿಫಿನ್ ತಂದು ಇಟ್ಟಾರ, ಇವೆಲ್ಲ ಭಾಂಡೆ ತೊಳ್ಕೊಂಡೀನಿ. ಇವಿಷ್ಟು ಅನ್ನ ಆಲಕತ್ತದ ನೋಡ್ರಿ, ಅನ್ನ ಆಲಕತ್ತದ. ಇಲ್ಲಿ ಹೆಸರು ಬೇಳೆ ಸಾರು ಮಾಡೀನಿ, ಹಸಿ ಮೆಣ್ಸಿನ್ಕಾಯಿ ಹಾಕಿ ಮಾಡಿ ನೋಡ್ರಿ, ಮಸ್ತ್ ಅನ್ನತ್ತ ಸಾರು ಆಗ್ಯದ್ರಿ ಈಗ.
ಆಯ್ತು, ಇನ್ನೂ ಒಂದೆರಡು ಕುದಿ ಬಂತಂದ್ರೆ ಇದಕ್ಕೆ ಬಂದ್ ಮಾಡ್ಬಿಡ್ತೀನಿ. ಅನ್ನ ಆಗತ್ತನ ಕುದಿಲ್ಲ ಇದು. ಇದು ಇಷ್ಟು ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಆ್ಯಂಡ್ ನಾನು ಕೂಡ ಸ್ನಾನ ಮಾಡ್ಕೊಂಡು ರೆಡಿ ಆಗೀನಿ. ಅವ್ರು ಒಂದು ಸ್ವಲ್ಪ ಕಾರ್ಟೂನ್ ನೋಡಕತ್ತಾರ, ನೋಡಲಕ್ಕ ಈಗ ಊಟ ಮಾಡ್ತಾರೆ. ಪಾಪ ಅವನು ಸುಸ್ತಾಗ್ಯಾವ. ನಾನು ಸ್ನಾನ ಗಿನ್ನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ನೋಡ್ರಿ, ಎಕ್ದಮ್ ಮಸ್ತ್ ಅನ್ನತ್ತ ಶಿಸ್ತನ್ನತ್ತ. ಮಾರಿಗ್ರಿ ನಾ ಏನೂ ಹಚ್ಕೊಂಗಿಲ್ಲ ನೋಡ್ರಿ, ಏನೇನು ಯಾ ಕ್ರೀಮ್ ಇಲ್ಲ, ಪೌಡ್ರ್ ಇಲ್ಲ, ಏನು ಭೀ ಇಲ್ಲ ನೋಡ್ರಿ. ಎಕ್ದಮ್ ನ್ಯಾಚುರಲ್ ಆಗಿದೆ ನೋಡ್ರಿ, ಏನೂ ಹಚ್ಕೊಂಗಿಲ್ಲ ನಾನು. ಬರೀ ಸಿಂಧೂರ, ಕಾಜಲ, ಬಿಂದಿ, that's it, ಖತ್ತಮ್. ಮತ್ತೇನು ಹಚ್ಕೊಂಗಿಲ್ಲ ನೋಡ್ರಿ ನಾ. ಹೆಂಗೆ ಕಾಣಿಸ್ಲಕತ್ತೀನಿ ನೋಡ್ರಿ. ಸಾರು ಮಾಡೀನಿ ಮಸ್ತನತ್ತ, ಹೆಸರು ಬೇಳೆ ಸಾರು ಮಾಡೀನಿ, ಮತ್ತಂದ್ರೆ ಅನ್ನ ಮಾಡೀನಿ ನೋಡ್ರಿ. ಇದು ಅನ್ನ ಹೆಂಗೆ ಅಲತ್ತದ, ಬರೀ ಕಿಚ್ಗುಳಿ ಆದಂಗೆ ಅಲಕತ್ತ. ಎಷ್ಟು ಕಮ್ಮಿ ನೀರು ಹಾಕಿ ಮಾಡಿದ್ರು ಭೀ 60 ರೂಪಾಯಿ ಕೆಜಿ ಅದಾರ ಅಂದ್ರೆ ಭೀ ನೋಡ್ರಿ, ಇದು ಅನ್ನನೇ ಚಂದೇ ಆಗಲ್ಲಾಗ್ಯದ್ರಿ ಒಟ್ಟ. ಎರಡು ಮೂರು ಸಲ ಐತ್ ನಾ ಮಾಡಿ ನೋಡ್ಲಕತ್ತೀನಿ, ಇದು ಒಟ್ಟ ಚಲೋನೇ ಆಗಲ್ಲ. ಒಂದು 2 ಕೆಜಿ ತಂದಿದ್ವಿ, ಸುಮ್ಮ ಐತಿ ಖಲಾಸ್ ಮಾಡೀನಿ ರೀ. ಅದಕ್ಕೆ ಹಂಗೆ ಹಿಂಗೆ ಮಾಡಿ ಚಪಾತಿ ಮಾಡಿದಲ್ರಿ ಬೆಳಗ್ಗೆ. ಮತ್ತೀಗ ಏನೋ ಆಲೂ ಗೋಬಿ ಪಲ್ಯ ಐತಿ, ಉಪ್ಪಿನಕಾಯಿ ಐತಿ. ಇದು ನಮ್ಮದು ಇವತ್ತಿಂದು ಊಟ ಅದಾರೆ. ಇಬ್ರು ಅಣ್ಣ ಅದಾರೆ. ಏ ಬರ್ರಿ, ಊಟ ಮಾಡ್ರಿ. ಏ ಬರ್ರಿ, ನಾವೀಗ ಊಟ ಮಾಡ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಮ್ಮಿ.
ಬರ್ರಿ ಊಟ ಮಾಡಮ್ಮಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್.
ಕರೀ ಎಲ್ಲರಿಗೆ ಊಟಕ್ಕೆ. ಮಸ್ತ್ ಗರಂ ಗರಂ ಬ್ಯಾಳಿ, ಆಲೂ ಗೋಬಿ ಪಲ್ಯ, ಗರಂ ಗರಂ ಚಪಾತಿ. ನಮ್ಮ ಚಿಕ್ಕು ಮಿಕ್ಕು ನಡ್ದದ ಊಟ. ನಾನು ಮಾಡ್ಲಕತ್ತೀನಿ ಅವ್ರ ಜೊತೆ ಊಟ. ಬರ್ರಿ ಎಲ್ಲರ ಕಲ್ತು ಊಟ ಮಾಡಮ್. ಬ್ಯಾಳಿ ಸಾರು ನೋಡಿ ಹೆಂಗಾಗ್ಯದ, ಚಂದಾಗ್ಯದಲ್ಲ? ಫುಲ್ ಪಟ್ಟೈಸ್ತಾನ್ರಿ ಅವ ನನಗೆ. ಬಡ ಬಡ ಊಟ ಮಾಡ್ರಿ, ಈಗ ಮಕ್ಕೊಂಬ್ರಿ ಒಂದ್ ಸ್ವಲ್ಪ ಹೊತ್ತು, ಓಕೆ? ಚಂದಾಗ್ಯದಲ್ಲ? ಸರಿ, ಮಾಡಿ ಮಾಡಿ ಊಟ ಮಾಡ್ರಿ. ಅಣ್ಣದವ್ರು ನೀರು ಕುಡ್ಲಿಕತ್ತಾರ ನೋಡ್ರಿ. ಈಗ ಎದ್ದಾರ, ಮುಖ ಗಿಖ ತೊಕೊಂಡು ರೆಡಿ ಆಗ್ಯಾರ. ಈಗ ಟ್ಯೂಷನ್ಗೆ ಹೋಗ್ಬೇಕು ಈಗ. ಅವ್ರಿಗೆ ಬಡ ಬಡ ಅವ್ರಿಗೆ ನಾ ಟ್ಯೂಷನ್ ಬಿಟ್ಟು ಬರ್ತೀನಿ. ನಡ್ರಿ, ಆಯ್ತು ಕುಡಿಯೋದು? ಹಾಂ.
ಎಸ್.
ओए, तूने पानी पिया? पानी ज़्यादा पीना चाहिए ठंड में, पता है?
हाँ।
सेहत के लिए अच्छा होता है।
पानी कम पीते हैं।
पानी कम नहीं पीना चाहिए, ज़्यादा पीना चाहिए, तभी हम लोग अच्छे से रहते हैं।
सुनाते क्या?
ए, हो गया तेरा पानी पीना? हाँ, ನೀ ನೀರು ಕುಡಿಯೋದಾಯ್ತು?
नहीं, पानी सर्दी में कम पीने
ಆಯ್ತು? ನೀರು ಕುಡಿಯೋದಾಯ್ತಿಲ್ಲ? ಹಾ, ಹ್ಞೂ, ನಡ್ರಿ.
पानी में कम।
ಎಷ್ಟು ನೋಡ್ರಿ ಒಂದೀಗ. ನಡ್ರಿ ನಡ್ರಿ, ಬಡ ಬಡ ನಡ್ರಿ. ಶಾಣ ಕೂಸು ನಮಗೆ. ಜಲ್ದಿ ಜಲ್ದಿ ಜಲ್ದಿ. ಟೋಟಲ್ ಇತ್ತ ಎಷ್ಟು ಮೂರು ಸ್ವೆಟರ್ ಹಾಕೀನ್ರಿ, ಯಾಕಂದ್ರೆ ಗಾಳಿ ಒಂದ್ ಭಾಳ ಬೀಸ್ಲಕತ್ತದ್ರಿ ಹೊರಗೆ. ಹಂಗಂತ ಕೇಸೇನ ಒಂದು, ಎರಡು, ಮೂರು, ಎರಡು ಪ್ಯಾಂಟ, ಮೂರು ಟೀ ಶರ್ಟ, ಮತ್ತು ಒಳಗಿನ ಒಂದು ಹಾಕೊಂಡದ್ರಿ. ಅಷ್ಟು ಚಳಿ ಅದ ನೋಡ್ರಿ. ನಡ್ರಿ ನಡ್ರಿ, ಜಲ್ದಿ ಐತಿ ಹೋಗಿ ಅಣ್ಣ. ಚಲೋ ಚಲೋ, ಇವ್ರಿಗೆ ಬಿಟ್ಟು ಬರ್ತೀನಿ ನಿಂದ್ರಿ. ಅವ್ರಿಬ್ರಿಗೆ ಬಿಟ್ಟು ಬಂದ್ರಿ ಬಡ ಬಡ ಹೋಗಿ ಕೇಸಿಂದ್ರ ಅವ್ರ ಮೂರು ಮಂದಿಗೆ. ಸ್ವಲ್ಪ ದೇವರಾಜ್ ಅವ್ರ ಮಮ್ಮಿಗೂ ಆರಾಮಿಲ್ಲ. ಈಗ ಬಂದು ಕೇಸಿಂದ್ರ ಈಗ ಇದು ಮಾಡಕತ್ತೀನಿ ನೋಡ್ರಿ. ಏನಂತಾರೆ ಇದು, ಮೆಂತಿ ಪಲ್ಯ ಸೋಸಕತ್ತೀನಿ ರೀ.
ತೊಳಗೆ ಕುಂದ್ರಕ್ಕೆ ನನಗೆ ಒಟ್ಟ ಆಗಲ್ಲ ಆಗ್ಯದ ನೋಡ್ರಿ. ಹೊಟ್ಟೆ ಒಂದು ಬ್ಯಾನಿ ಎಲ್ಲ ಕತ್ತದ ಹಂಗಂತ ಕೇಸಿನ ಇಷ್ಟು ಬಡ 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 ಸೋಸ್ಕೊತೀನಿ ರೀ. ಯಾವಾಗ ಸೋಸ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ. ಒಂದೇ ರೂಮ್ ಅದ ಅಲ್ರಿ, ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಒಂದರ್ದಾಗಿ, ಮತ್ತೆ ಏನು ಮಾಡ್ಬೇಕು, ಹೌದಿಲ್ಲ? ಬೇರೆ ಕಡೆ ನೋಡ್ಬೇಕಂದ್ರೆ ಬಜೆಟ್ ಪ್ರಾಬ್ಲಮ್ ಆಗ್ತದೆ ರೀ, ಹೌದಿಲ್ಲ? ಇದ್ದಿ ಸ್ಯಾಲ್ರಿದಾಗ ಪಾಲ್ಗಳಿಗೆ ಸಾಲಿ, ಟ್ಯೂಷನ್, ಊಟ, ತಿಂಡಿ, ಖರ್ಚ ಎಲ್ಲ ಜಗ್ಗಿ ಇರ್ತಾವೆ. ಏನು ಮಾಡಬೇಕು? ನಮ್ದೇನು ಗಳಿಕೆ ಇಲ್ಲ, ಮಣ್ಣಿಲ್ಲ. ಮೊನ್ನೆ ಒಂದು ಸ್ವಲ್ಪ ಯೂಟ್ಯೂಬ್ ಬಂದಿತ್ತು, ಅದನ್ನು ಎಲ್ಲ ಖರ್ಚಾಗೋಯ್ತು. ವಿಡಿಯೋನು ಯಾರೂ ಜಾಸ್ತಿ ಕಂಟಿನ್ಯೂ ಆಗಿ ನೀವು ನೋಡಲಾಗೀರಿ. ಚಂದ ವ್ಯೂ ಬರಲಾಗ್ಯದ, ಏನೇನೋ ಬರಲಾಗ್ಯದ. ಸೊ ಅದು ಈ ತಿಂಗಳ ಏನು ಪೇಮೆಂಟ್ ಗಿಮೆಂಟ್ ಏನೂ ಬರಲ್ಲ. ನಾ ಏನಾನ ಚಂದ ಬರ್ತದ, ಏನಾರೇ ಮಾಡಬೇಕು, ಏನಾರೇ ಹೆಲ್ಪ್ ಮಾಡ್ಬೇಕು ಸಂತೋಷಾಗ ಅಂತ ಏನೋ ತಿಳ್ಕೊಂಡಿದ್ದೆ. ಬಟ್ ಅದು ಯಾಕೋ ಆಗಂಗೆ ಕಾಣಿಸಲಾಗ್ಯದ. ಇರಲಿ, ಹ್ಯಾಂಗೆ ಬರ್ತದ ಹಂಗೆ ಹೋಗೋದು, ಹೌದಿಲ್ಲ? ಟೆನ್ಷನ್ ತಗೋದಿಲ್ಲ. ಇನ್ನು ಈ ದಿನ ಏನು ಯೂಟ್ಯೂಬ್ ಪೇಮೆಂಟ್ ನಿಂತೆ ನಮ್ಮ ಮನೆ ನಡೆದಿತ್ತೇನು ಇಲ್ಲಲ್ಲ. ಬಟ್ ನಂದೇನು ಖಾಯಶ್ ಅದ, ಪಾಪ ಅವ ಅಷ್ಟು ಕಷ್ಟಪಡ್ಲತ್ತಾನಂದ್ರೆ ಸ್ವಲ್ಪ ಅವನಿಗೆ ಹೆಲ್ಪ್ ಮಾಡ್ಬೇಕು ಸಂತೋಷದ ಅಂತ ನನ್ನ ಆಸೆ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್, ಸಪೋರ್ಟ್ ಮಾಡಿ. ಇಷ್ಟ ಆಯ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿದವ್ರಿಗೆ ಕಳಿಸ್ರಿ ವಿಡಿಯೋಸ್ಗಳು. ನಿಮ್ಗರೆ ಗೊತ್ತದ, ನಾ ಯಾವಾಗ ಭೀ ಫ್ಯಾಮ್ಲಿ ವಿಡಿಯೋನೇ ಮಾಡ್ತೀನಿ, ಅಂಥ ಇಂಥವರೇ ನಾ ಮಾಡಂಗಿಲ್ಲ. ಮೊದಲು ಎಷ್ಟು ನೀವು ನನಗೆ ಟಿಕ್ಟಾಕ್ದಾಗ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಟ್ಟಿರಲ್ರ, ಅದೇ ರೀತಿ ನನಗೆ ಯೂಟ್ಯೂಬ್ದಾಗೂ ಕೊಡ್ರಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಅದ್ರಾಗೆಲ್ಲ ಮಿಲಿಯನ್ದಾಗ ವಿಡಿಯೋಸ್ ಓಡ್ತಿದ್ವು. ಈಗ ಸಾವಿರದಾಗ ಓಡೋಕ್ಕೂ ಪ್ರಾಬ್ಲಮ್ ಆಗ್ಬಿಟ್ಟೆ. ಯಾಕಂದ್ರೆ ಕೆಲವೊಂದು ಜನ ಭಾಳ ಹುಚ್ಚಿಗಿಟ್ಟಿರಿ ನನ್ನಿಂದ. ಪರವಾಗಿಲ್ಲ. ಕೆಲವು ಜನ ಹೆಂಗೆ ಮಾಡ್ತಾರೆ ಗೊತ್ತದ ರೀ, ಬರ್ತಾರೆ, ಸುಮ್ ಹಿಂಗೆ ಓಪನ್ ಮಾಡ್ದಂಗೆ ಮಾಡ್ತಾರೆ, ನೋಡ್ತಾರ, ಹೋಗ್ಬಿಡ್ತಾರ. ಬಟ್ ನೋಡ್ತಾರೆ, ಈಕಿ ಏನು ಮಾಡ್ಯಾಳ, ಈಕಿ ಏನಿಲ್ಲ ಅಂತ ಕೇಸಿನ. ಸಬ್ಸ್ಕ್ರೈಬೇ ಮಾಡಿಲ್ಲ ರೀ. ಎಲ್ಲರೂ ವಿಡಿಯೋಸ್ಗಳು ನೋಡ್ತಾರೆ ಖರೆ, ಬಟ್ ಸಬ್ಸ್ಕ್ರೈಬ್ ಯಾರೂ ಮಾಡಿಲ್ಲ. ಬಟ್ ಪರವಾಗಿಲ್ಲ, ಹಾಗೇನಿಲ್ಲ, ನಡೀತದ. ನಾ ಏನು ಯಾರ ಮ್ಯಾಗ ಸಿಟ್ಟು ಮಾಡ್ಕೊಂಗಿಲ್ಲ. ಒಳ್ಳೆಯವ್ರಿಗೂ welcome, ಕೆಟ್ಟವ್ರಿಗೂ welcome, ಎಲ್ಲರಿಗೂ welcome. ಎಲ್ಲರಿಗೂ ದೇವ್ರು ಚಂದ ಇಡಲಿ. ಯಾಕಂದ್ರೆ ನೋಡ್ರಿ, ನಾವೆಲ್ಲರೂ ಚಂದ ಇದ್ರೆ ನಮ್ಮ ಕುಟುಂಬದವ್ರು ಚಂದ ಇರ್ತಾರೆ, ಹೌದಿಲ್ಲ? ಹಂಗಂತ ಕೇಸಿನ ಇವಿಷ್ಟು ಬಡ ಬಡ ಸೋಸ್ತೀನಿ, ನೋಡ್ತೀನಿ ರೀ. ಏನಾರ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ನೋಡಮ್ಮಿ ಸಂಜೆಗೆ ನಾ ಏನು ಮಾಡ್ಬೇಕು, ಏನೇನು ಬಿಡಬೇಕು ಹೇಳ್ತೀನಂತ. ಅದೆಲ್ಲ ಏನೋ ಅಡುಗೆ ಐತಿ ಅಂದ್ರೆ ಭೀ ನಾ ಏನಾರೇ ಮಾಡ್ಬೇಕು ಅಲ್ರಿ. ಸಣ್ಣ ಮಕ್ಳು ಇದ್ದಿದ್ದು ಮನೆ ಅದ ಅಂದ್ರೆ ಏನಾನ ಮಾಡೇಬೇಕಾಗ್ತದ. ಈ ಸೋಸಿ ಅಲ್ಲಿ ಅಯುದಾರ ಏನಂತಾರಲ್ಲಿ, ಅಲ್ಲಿ ಆಕಳುಗಳು ಬರ್ತದಲ್ಲ ರೋಡಿಗೆ, ಅಲ್ಲಿ ಕೊಟ್ಟು ಇಟ್ಟು ಬರ್ತೀನಿ ಹೋಗಿ. ಪ್ಲಾಸ್ಟಿಕ್ ಅಲ್ಲ, ಕಸ ಅಷ್ಟೇ. ಪ್ಲಾಸ್ಟಿಕ್ ಅಲ್ಲಿ ಡಸ್ಟ್ಬಿನ್ ಅದ, ಅದ್ರಾಗ ಹಾಕ್ಬರ್ತಾ.
ನೋಡ್ರಿ, ಈಗ ನಾ ಇಟ್ಟು ಮೆಂತಿ ಪಲ್ಯ ಸೋಸ್ಕೊಂಡ್ಬಿಟ್ಟಿನಿ. ಎರಡು ಪ್ಲೇಟ್ ಮೆಂತಿ ಪಲ್ಯ ಆಗ್ಯದ ನೋಡ್ರಿ. 1 ಕಿಲೋ ತಂದಿದ್ದಲ್ರಿ ನಿನ್ನೆ, ಇಟ್ಟು ಆರಾಮ್ಸೆ ಸೋಸ್ಕೊಂಡಿನಿ. ಈಗ ಏನಿಲ್ಲ, ಈಗ ಅಣದವ್ರಿಗೆ ಹೋಗಿ ಕರ್ಕೊಂಬರ್ಬೇಕು. ಇದು ಸೋಸ್ಬೇಕಂದ್ರೆ ನನಗೆ 1 ಗಂಟೆ ಮ್ಯಾಗ ಹತ್ತತ್ರಿ. ಕೂತು ನಿಂತು ನಿಂತು ಕೂತು ಅನ್ಕೋತ 1 ಗಂಟೆ ಸೋಸಿ ನೋಡ್ರಿ ಎರಡು ಪ್ಲೇಟಿಗೆ ರೀ. ಇಟ್ಟು ಕಸದಲ್ಲಿ ಎತ್ಗಳಿಗೆ ಕೊಟ್ಟು ಬರ್ತೀನಿ. ಇದಿಷ್ಟು ನಂದು ಸೋಸೋದು ಐತೆ ನೋಡ್ರಿ, ಕಂಪ್ಲೀಟ್. ನೋಡ್ರಿ, ಒಂದು ಸಣ್ಣದಾದ ಕೇಕ್ ತೊಗೊಂಬಂದಿದ್ದ ನಮ್ಮ ಚಿಕ್ಕು ಅಣ್ಣ. ಸೊ ಇಬ್ರು ಕಲ್ತ್ಕೇಸಿಂದ ಕಟ್ ಮಾಡೀವಿ. ಅವ ಅಂದ್ರೆ, ಇಲ್ಲ ಮಮ್ಮಿ ಪಪ್ಪ ನೀವು ಇಬ್ರು ಕೇಕ್ ಕಟ್ ಮಾಡಲೇಬೇಕು ಅಂತಂದ್ರೆ, ಪಾಪ ಅವ ಅವನಿಗೆ ತಂದಿದ್ದು ತಿಲಕ, ಬಟ್ ನಮ್ಮಿಬ್ಬರಿಗೂ ತಿನ್ಸನ. ಮತ್ತು ನಾವು ಮಸ್ತ್ ಮಸ್ತ್ ವಿಡಿಯೋಸ್ ಮಾಡೀವಿ. ಯಾರ್ಯಾರು ನನ್ನ ಇನ್ಸ್ಟಾ ಏನ ಫಾಲೋ ಮಾಡಿಲ್ಲ, ಇನ್ಸ್ಟಾ ಐಡಿನೂ ಫಾಲೋ ಮಾಡ್ರಿ, ಅಂಬಿಕಾ ಶ್ರೀ ತಳವಾರ್ ಅಂತದ. ನನ್ನ ಮೋಜ್ ಐಡಿ ನೋಡ್ರಿ, Ambika Santosh kutumba ಅದ. ಯೂಟ್ಯೂಬ್ ಚಾನಲ್ ಅಂತೂ ನಿಮ್ಮೆಲ್ಲರಿಗೂ ಗೊತ್ತಷ್ಟೇ. ಯೂಟ್ಯೂಬ್ ಹೆಸರು ಏನದ?
Ambika Santosh kutumba.
Ambika Santosh kutumba.
ಹಾಂ, ಸೊ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಬಿಡಬೇಡ್ರಿ. ಆ್ಯಂಡ್ ನಾ ಶಾರ್ಟ್ ವಿಡಿಯೋಗಳನ್ನು ಬೆಸ್ಟ್ ಬೆಸ್ಟ್ ಮಾಡಿ ಹಾಕ್ಲತ್ತೀನಿ ನೋಡಿ. ಇದು ಯೂಟ್ಯೂಬ್ ಶಾರ್ಟ್ ವಿಡಿಯೋಗಳು ಅವಲ್ರಿ, ಅದನ್ನು ನಾ ಬೆಸ್ಟ್ ಮಾಡಿ ಹಾಕ್ಲತ್ತೀನಿ. ಹೋಗ್ರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಇದೇ ರೀತಿ ಎಲ್ಲರಿಗೂ ಹೆಂಗೆ ತೋರಿಸ್ಬೇಕು?
ಹೌದು.
ತಿನ್ನೋದಾಗ್ಯದ. ಅದೇ ರೀತಿ ನೀವು ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ಕೋತೀರ ಅಂತ ಕೇಳ್ಕೊತೀವ್ರಿ. ಬರ್ರಿ, ಇದು ಕೇಕ ನಿಮ್ಗೂ ಕೂಡ. ಹಿಡಿ ಕೇಕ್, ಹಿಡಿ ಕೇಕ್. ಬರ್ರಿ, ಎಲ್ಲರೂ ಕೇಕ್ ತಿನ್ರಿ. ಇದು
ಬೈಟ್ ಬಿ ತಗೊಂಡಾರ ನೋಡಿ, ನನ್ನ ಸಲುವಾಗಿ ಸ್ವಲ್ಪ ಇಟ್ಟಾರ ಎಲ್ಲರು.
ಹಾ, ಬರ್ರಿ ಎಲ್ಲರೂ ಕಲ್ತು ಸ್ವೀಟ್ ಅನ್ಸು ಒಂದ್ ಸಣ್ಣ ಸೆಲೆಬ್ರೇಷನ್. ಯಾಕಂದ್ರ ನೋಡ್ರಿ, ನಿಮ್ಮೆಲ್ಲರಿಗೂ ಗೊತ್ತ ಈಗ ಯಾವ ದಿನಗಳು ನಡ್ದಾವತ್ತ. ಶ್ರೀ, ಯಾವ ದಿನಗಳು ನಡ್ದಾವ?
Valentine's Day.
ಕೆಟ್ಟ ದಿನಗಳು.
Valentine's Day ಅದ.
ಹಾ, ಸೊ ನಾವು ಇಬ್ರು ಸೆಲೆಬ್ರೇಷನ್ ಮಾಡ್ಲಾಗೀವಿ, ಹೋಲ್ ಬಿಡಿ ಏನ್ ಮಾಡಮ್ಮ. ಬಟ್ ನಮ್ಮ ಮಕ್ಕಳು ಮಾಡ್ಲಕತ್ತಾರ ನೋಡ್ರಿ, ನಮ್ ಚಿಕ್ಕು ಮಿಕ್ಕು ಮಾಡ್ಲತ್ತಾರ. ಅವ್ರ ಪಪ್ಪ ಹಂಗೆ ಕೇಕ್ ತಿನ್ನೋದೇ ತಿನ್ನೋದ ತಿನ್ನೋದೇ.
ಅವ್ವ, ನಂಗೆ ಇನ್ನೊಂದು ಬೇಕು.
ಅವ್ರಿಗೆ ಇನ್ನೊಂದು ನೀನೇ ಅಂದ, ಮಮ್ಮಿ ಕೇಕ್ ಕಟ್ ಮಾಡ್ರಿ, ಪಪ್ಪ ಕೇಕ್ ಕಟ್ ಮಾಡ್ರಿ.
ಹಾ, ತೋ ಆ ಕೇಕ್ ಪೂರಾನೇ ತಿಂದಿನ, ಬರ್ ಕೇಕ್ ಕಟ್ ಮಾಡಿ ಹೇಳ್ತೀನಿ ಅಂತ ಹೇಳಿ.
ಇಟ್ಟು ನಿಮ್ ಪಪ್ಪ ತಿಂದ, ನಾನಂತೂ
ಬಾಬಾ, ಪ್ಲೀಸ್ they ದೇನಾ 10 ರೂಪಾಯಿ.
ನೋಡ್ರಿ, ಪ್ಲೀಸ್ ಪಪ್ಪ ಅಂತ ನೋಡ. ಸೊ ಸಂತೋಷ್ ಹೋಗ್ಕೇಸಿನ ತತ್ತಿ ತೊಗೊಂಬಂದಾರ, ಅವ್ರು ಜಲ್ದಿ ಬಂದಾರ. ಈಗ ಇವ್ರಿಬ್ರು ಅಣ್ಣದವ್ರು ಓದ್ಲಕತ್ತಾರ. ಬಡ ಬಡ ಮಾಡ್ರಿ ಕೆಲಸ. ಏನು ಹೇಳ್ತೀನಿ, ಬಡ ಬಡ ಮಾಡ್ರಿ ಅಂತ ಕೆಲಸ. ತತ್ತಿ is coming.
ಏನು ಮಾಡ್ತು?
ಏನಿಲ್ಲ, ಬರೀ ತತ್ತಿ ಕುದಿಸ್ತೀನಿ. ಏನು ಮನುಷ್ಯ ಒಂದೊಂದು ತತ್ತಿ, ಮತ್ತಂದ್ರ ಹೆಸರುಬೇಳೆ ಸಾರು ಅದ ರೀ, ರೈಸ್ ಅದ ರೀ, ಮತ್ತೆ ಏನು ಮಾಡಂಗಿಲ್ಲ ನಾ ಈಗ. ಸುಮ್ಮನೆ ಅಡ್ಗೆ ಮಾಡಬೇಕು, ಹಾರಿ ಮಾಡಬೇಕು. ಯಾಕೆ ಮಾಡ್ಬೇಕ್ರಿ? ಮನುಷ್ಯ ಕಳ್ಸೋದು ಅದಕ್ಕೋಸ್ಕರ, ಕಷ್ಟಪಟ್ಟು ಅನ್ನಕ್ಕೋಸ್ಕರನೇ ಅಲ್ಲ. ಅದ್ರ ಬೇರೆ ಅವ ಅನ್ನನೇ ಉಣ್ತಾನೆ ಸಂತೋಷ್, ಅನ್ನನೇ ಉಣ್ತೀನಿ, ಚಪಾತಿ ವಲ್ಲ ಅಂದಾನ. ಅದಕ್ಕೆ ಬೇಡ ಬೇಡ ಅಂತ ಕೇಸಂದ್ರೆ ಈಗ ಹೆಂಗ ಅನ್ನ ಅದ ರೀ ಇನ್ನೊಂದು ಸ್ವಲ್ಪ. ಮತ್ತು ನಾ ಈಗ ಹೆಸರು ಬೇಳೆ ಸಾರು ಮಾಡಿದ್ದೀನಿ, ಹಿಂಗದ ಇಲ್ವಾ ತೋರ್ಸಿಗ ನೋಡಿ. ನೋಡಿ ಸಾರು ನೋಡಿ, ನಾ ಎಷ್ಟು ಚಂದ ಮಾಡೀನಿ, ಎಕ್ದಮ್ ಗಟ್ಟಿ ಗಟ್ಟಿ ಸಾರು ಮಾಡೀನಿ. ಮತ್ತು ಇದ್ರಾಗ ಇನ್ನ ರೈಸ್ ಅದ, ಈಗ ಇನ್ನ ಇದ್ರಾಗ ರೈಸ್ ಅದ ರೀ, ಮತ್ತು ತತ್ತಿ ಅದ.
ಮತ್ತು ಬೆಳಗ್ಗೆ ಮಾಡಿದಲ್ರಿ, ಇನ್ನ ಚಪಾತಿ ಅವ, ಇನ್ನ ಒಂದು ನಾಲ್ಕು ಚಪಾತಿ ಅದ, ಮನುಷ್ಯ ಒಂದೊಂದು ಚಪಾತಿ ಆತದ. ಮತ್ತಂದ್ರೆ ಈಗ ಸಾರದ, ತತ್ತಿ ಐತಿ, ಮತ್ತು ಅನ್ನದ ಬಿಟ್ಬಿಡ್ತೀನಿ. ಮತ್ತು ಇನ್ನೊಂದಿಷ್ಟು ಜೋಳದ ರೊಟ್ಟಿನ ಬೇಕಾದ್ರೆ ನಾ ಉಂಡ್ರೆ ಉಂಡ್ರೆ, ಬಿಟ್ರೆ ಬಿಟ್ಟು. ಇದು ಅಂದ್ರೆ ನಮ್ಮ ಬಾಜು ಮನೆ ಬ್ಯಾಂಕ್ ಕಟ್ಟಿ ಕೊಟ್ರೆ ಇಷ್ಟು ಸ್ವೀಟ್ ಕೊಟ್ಟಿದ್ರು ಅವ್ರು. ಎರಡು ರಸಗುಲ್ಲ ಕೊಟ್ಟಿದ್ರು, ಮತ್ತೊಂದು ಪೇಡ ಕೊಟ್ಟಿದ್ರು, ಮತ್ತು ಇವೆರಡು ಕೊಟ್ಟಿದ್ರು. ಚಿಕ್ಕು ಮಿಕ್ಕು ತಿಂದಾರ. ಇದು ಹೆಂಗದ ನೋಡಮ್, ಟೇಸ್ಟ್ ಮಾಡಿ ಹೇಳ್ತೀನಿ ನಿಂದು. ಇದು ಒಡಿಸಾನಿಂದ ಬಂದದ್ರಿ. ಅವ್ರು ಒಡಿಸಾದವ್ರ ರೀ ಅವ್ರು. ಅಂದ್ರೇನು ಬೆಂಗಾಲಿ ಅಂತಾರಲ್ರಿ, ಒಡಿಸಾನಿ ಅಲ್ಲ, ಒಡಿಸಾದವ್ರ ಅಂತವ್ರು. ಅವ್ರ ಮನ್ಯಾಗ ಮದ್ವಿ ಇತ್ತಂತ. ಸೊ ಈ ಕಡೆ ಹಿಂಗೆ ಹಂಚ್ತಾರ್ರಿ. ನಮ್ಮ ಕಡೆ ಹೆಂಗೆ ಖಾರ ಬೂಂದಿ ಹಂಚ್ತೀವಲ್ರಿ, ಹಂಗೆ ಇವ್ರ ಕಡೆ ಹಿಂಗೆ ಹಂಚ್ತಾರ. ಅಂಟಿ ಕೊಟ್ಟು ಹೋದ್ರು ಮಧ್ಯಾಹ್ನಕ್ಕೆ, ಬಟ್ ನಾ ತಿಂದಿಲ್ಲ, ಇವ್ರೇ ತಿಂತಾರಂತ. ಎಷ್ಟು ತತ್ತಿ ಕುದಿಲಿ ಬಡ ಬಡ, ಕೆಲಸ ಕಂಪ್ಲೀಟ್. ತತ್ತಿ ಕುದ್ದಾವ ನೋಡ್ರಿ ಈಗ. ತತ್ತಿ ಮಸ್ತನತ್ತ ಕುದ್ಬಿಟ್ಟಾವ. ಈಗ ಬಡ ಬಡ ಸುಲ್ಕೊಂಡ್ಬಿಡ್ತೀನಿ. ಹಂಗೆ ಅಂದ್ರೆ ಈ ಕಡೆ ನಾ ಈಗ ಸಾರು ಗರಂ ಮಾಡಕ್ನು ಇಟ್ಬಿಟ್ಟಿನಿ. ಚಿಕ್ಕು ಮಿಕ್ಕೋಣ ಓದ್ಲಕತ್ತಾರ. ಮಸ್ತನತ್ತ ಸಾರು ಗರಂ ಆಲಿ, ಗರಂ ಆದವಕ ಮಸ್ತ್ ಎಲ್ಲರೂ ಕಲ್ತು ಊಟ ಮಾಡ್ತೀವಿ ನೋಡ್ರಿ, ಫುಲ್ ಫ್ಯಾಮ್ಲಿ ಕೆ ಸಾಥ್. ರೈಸ್ ರೀ ಹೆಂಗದ, ಸಾರು ಗರಂ ಆಲತ್ತ, ಬಡ ಬಡನ ಈಗ ತತ್ತಿ ಸುಲ್ಕೊಂಡ್ಬಿಡ್ತೀನಿ. ಸ್ವಲ್ಪ ತಣ್ಣಗಾಲಿ, ತಣ್ಣಗಾಗಣಿಕ ಬಡ ಬಡ ಒಡೆದು ಬಿಡ್ತೀನಿ. ಏ, ತಣ್ಣೀರು ಹಾಕ್ಬಾರ್ದು, ತಾನೇ ತಣ್ಣಗಾಗ್ತದೆ. ಈಗ ಥಂಡಿ ದಿನ ಅದಲ್ಲ, ತಾನೇ ತಣ್ಣಗಾಗ್ತದೆ. ಎಲ್ಲ ಪ್ಲೇಟ್ ಗ್ಲೇಟ್ ಎಲ್ಲ ತಕ್ಕೊಂಡ್ಬಿಡ್ತೀನಿ ಪಟ ಪಟ. ಈಗ ಇದ್ರಾಗೂ ಇಟ್ಟು ತಿಂದಾರ ನೋಡ್ರಿ, ಹಾಗೆ ಮತ್ತೆ ಎತ್ತಿ ಇಟ್ಟು ಬಿಟ್ಟಾರ ನೋಡಿ. ಈಗ ನಮ್ಮ ಚಿಕ್ಕು ಮಿಕ್ಕುನ್ ಕೆಲಸನೇ ಇದೆಯದ ನೋಡ್ರಿ. ಸ್ವೀಟ್ ಕೊಟ್ಟಿದ್ರಲ್ಲ, ಇದೇ ಗಂಗಾದಾಗ ಇಟ್ಟಿದ್ದೆ ನಾ. ಬಡ ಬಡ ಇಟ್ಕೊಂಬ್ರಿ, ಅಡ್ಗೆ ರೆಡಿ ರೆಡಿ ಮಾಡ್ಕೊಂಬ್ರಿ ಬಡ ಬಡ. ಉಪ್ಪಿನಕಾಯಿ ವಿತ್ ಚಮಚ ಎಲ್ಲ ಇಟ್ಕೊಂಬಿಡಮ್ರಿ, ಅಡ್ಗೆ ರೆಡಿ. ಎಲ್ಲರೂ ಏನು ಮಾಡಕತ್ತೀರಿ? ನಾ ಅಂತೂ ಪಲ್ಯ ಗರಂ ಮಾಡ್ಕೊಳತ್ತೀನಿ, ರೈಸ್ ಗರಂ ಮಾಡ್ಕೊಳತ್ತೀನಿ, ತತ್ತಿ ಕುದಿಸ್ಕೊಂಬಿಟ್ಟಿನಿ ರೀ. ಆ್ಯಂಡ್ ಕೆಲವೊಂದು ಕಮೆಂಟ್ ಮಸ್ತ್ ಮಸ್ತ್ ಬಂದೀವ್ರಿ, ಭಾಳಷ್ಟು ಅಪ್ರಿಷಿಯೇಟ್ ಮಾಡ್ಲತ್ತೀರಿ ನಮ್ಮ ಫ್ಯಾಮ್ಲಿಗೆ. ಅಕ್ಕ ಹಂಗಿರಿ, ಅಕ್ಕ ಹಿಂಗಿರಿ, ಟೆನ್ಷನ್ ತೊಗೊಬೇಡ್ರಿ, ಲೈಫ್ ಅನ್ಬೇಕು ಅಪ್ಸ್ ಆ್ಯಂಡ್ ಡೌನ್ಗಳು ನಡ್ಕೋತಿರ್ತಾವೆ ಲೈಫ್ನ್ಯಾಗ ಅಂತ ಚಿಕ್ಕು ಮಿಕ್ಕು ಭಾಳ ಅಪ್ರಿಷಿಯೇಟ್ ಮಾಡ್ಲತ್ತೀನಿ. ಭಾಳ ಒಳ್ಳೆ ಮಕ್ಕಳಾರ ಅಂತ, ಸಂತೋಷಾಗ ನನಗೆ ಒಳ್ಳೆ ಗಂಡ ಹೆಂಡತಿ ಅಂತ. ನಮ್ಮ ಅತ್ತಿ ಮಾವ ಕೂಡ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತೀರಿ, ಇಷ್ಟೊಂದು ಪ್ರೀತಿ ಮಾಡ್ತೀರಿ, ಇಷ್ಟೊಂದು ರೆಸ್ಪೆಕ್ಟ್ ಕೊಡ್ಲತ್ತೀರಿ. ಫ್ಯಾಮ್ಲಿ ಇದ್ದಾರೆ ನಿಮ್ಮ ಫ್ಯಾಮ್ಲಿ ಹೆಂಗಿರ್ಬೇಕಂತ. ಸೊ ನಿಮ್ಮೆಲ್ಲರಿಗೂ thank you so much. ನಾ ದೇವ್ರಿಗೆ ಯಾವಾಗೂ ಒಂದೇ ಬೇಡ್ಕೊತೀನಿ ರೀ, ಬಡವರು ಇದ್ದರೆ ಇರಾಮ್ರಿ, ಬೇಕಾದ್ರೆ ಖಾರ ರೊಟ್ಟಿನೇ ಉಣಾಮಿ, ಒಲ್ಲಂತ ನಾ ಅಲ್ಲಕತ್ತಿಲ್ಲ. ಆದ್ರೆ ನಮ್ಮವ್ರ ನಡು ನನ್ನವ್ರ ನಡು ನಮ್ಮವ್ರ ನಡು ಅಂತಾರಲ್ರಿ, ನಾವೆಲ್ಲರ ನಡು ನೋಡ್ರಿ ಪ್ರೀತಿ ಅಭಿಮಾನ ವಿಶ್ವಾಸ ಇರ್ಬೇಕ್ರಿ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ ನಂಬಿಕೆ ಅನ್ನೋದು ಇರ್ಬೇಕ್ರಿ. ನಮ್ಮ ನಡು ಹೆಂಗೆ ನಂಬಿಕೆ ಅದ ಗೊತ್ತದ ರೀ? ನಮ್ಮ ಮಾಮ ರೀ, ನಮ್ಮ ಅತ್ತಿನ ಮಾವ ಸಂತೋಷಗೆ ಆಮ್ಯಾಗ ಫೋನ್ ಮಾಡ್ತಾರೆ, ಫಸ್ಟ್ ನನಗೆ ಫೋನ್ ಮಾಡ್ತಾರೆ. ಬೇಕಾದ್ರೆ ನೀವು ಸಂತೋಷ ಕೇಳ್ಕೊರಿ, ನಾ ಸಂತೋಷನ ಬಾಯಿ ನಿಂತೆ ನಾನು ನಿಮಗೆ ಕೇಳಿಸ್ತೀನಿ ಅಂತ. ಅವ್ರು ಹೆಂಗಾರ ಗೊತ್ತದ್ರಿ, ಏನು ಮಾಡಕ್ಕಿತ್ತಪ್ಪಲ್ಲ ನಮ್ಮ ಮಾಮ ನಮ್ಮ ಅತ್ತಿ ನನಗೆ ಒಂದ್ಸಲ ಕೇಳ್ತಾರೆ, ಹಿಂಗೆ ಮಾಡ್ಲಕತ್ತೀವಿ ನೋಡವಿ, ಹ್ಯಾಂಗೆ ಮಾಡಮ್ಮಿ, ಏನಿಲ್ಲ ಅಂತ ಕೇಳ್ತೀನಿ. ನನಗೆ ಅವ್ರು ಇಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಇಷ್ಟು ನನಗೆ ಕೇರ್ ಮಾಡ್ತಾರೆ ಅಂದ್ರೆ ನಮ್ಮ ಮಮ್ಮಿ ನಮ್ಮ ಪಪ್ಪ ನನಗೆ ಹ್ಯಾಂಗೆ ಮಾಡ್ತಾರೆ ನೋಡ್ರಿ, ಅವ್ರು ಹಾಗೆ ಮಾಡ್ತಾರೆ ನೋಡ್ರಿ ನನಗೆ. ಬೇಕಾದ್ರೆ ನಾನು ನಿಮಗೆ ಸಂತೋಷನ ಬಾಯಿ ನಿಂತೆ ಕೇಳಿಸ್ತೀನಿ ರೀ, ನಿಂದರಿ.
ನೋಡ್ರಿ, ನಾ ನಿಮ್ಗೆ ಇನಾಗಳೇ ಹೇಳಿದ, ಹೌದಿಲ್ಲ? ಸಂತೋಷನ್ ಬಾಯಿ ನಿಂತೆ ಕೇಳಿರ್ತ. ಶ್ರೀ, ನಮ್ಮ ನಡು ಅಂಡರ್ಸ್ಟ್ಯಾಂಡಿಂಗ್ ಹೆಂಗದ, ನಾವೆಲ್ಲರೂ ಹೆಂಗಿದ್ದೀವಿ ಒಂದ್ಸಲ ಹೇಳು. ಚಳಿ ಹತ್ಲಾಗತ್ತದ, ಚಂದ ಕುಂದ್ರು.
ಮಂದಿಗೆ ಹೇಳಿನ ಫಾಯ್ದಾ ಅದ? ನಮ್ ನಾವು ಸರಿಯಾಗಿದ್ದೀವಿ, ಆರಾಮ್ಸೆ ಇದ್ದೀವಿ, ನಮ್ಗೆ ನಾವು ಎಂಜಾಯ್ ಮಾಡತ್ತಿದ್ದೇವೆ, ಹೊರಗೆ ಮಾಡದ ಮಂದಿಗೆ ಹೇಳಿ.
ಅಂಟಿ ಅಂಕಲ್ ನಿನ್ಗಿಂತ ಜಾಸ್ತಿ ಯಾರಿಗೆ ಪ್ರೀತಿ ಮಾಡ್ತಾರೆ?
ಅದು ಹೇಳಲ್ಲ.
<laughs> ಹೇಳಿ, ಯಾರಿಗೆ ಜಾಸ್ತಿ ಪ್ರೀತಿ ನಿಮ್ಮ ಮಮ್ಮಿ ಪಪ್ಪ ನಿನಗೆ ಜಾಸ್ತಿ ಪ್ರೀತಿ ಮಾಡ್ತಾರೆ, ನಿನಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡ್ತಾರೆ, ನಂಗೆ ಜಾಸ್ತಿ ಪ್ರೀತಿ ಮಾಡ್ತಾರೆ, ನಂಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡ್ತಾರೆ, ನಂಗೆ ಜಾಸ್ತಿ ಟೈಮ್ ಕೊಡ್ತಾರೆ, ಹೇಳು.
ನನಗೆ.
ಆ? ಯಾರಿಗೆ?
ನನಗೆ.
ಹಿಂಗಲ್ಲ, ಚಂದ ಹೇಳ್ಬೇಕು ನೋಡ್, ನಂಗೆ ಸಿಟ್ಟು ಬರ್ತದ ನೋಡ್.
ಹಾ, ನಿಂಗೆ ಮಾಡ್ತಾರೆ ಮತ್ತೆ.
ನೋಡಿ, ನಮ್ಮ ಅತ್ತಿ ಮಾವ ನನಗೆ ಇಷ್ಟು ಜೀವ ಮಾಡ್ತಾರ. ನೀವೆಲ್ಲರೂ ಹೇಳಕತ್ತೀರಿ ಎಷ್ಟ್ರ ಹೇಳ್ತಾಳ ಅಂತ ಕೇಸಿಂದ್ರ, ಯಾಕಂದ್ರ ಆ ಲಾಯಕ್ ಅವ್ರ ಹರಾರಿ, ಹೌದಿಲ್ಲ? ಹಾ? ಆ ಲಾಯಕ್ ಅವ್ರ ಹರಾದಕ್ ನಾ ಹೇಳ್ತೀನ್ರಿ ಅಷ್ಟೇ, ಮತ್ತೇನಿಲ್ಲ. ಸಂತೋಷ ಆ ಲಾಯಕ್ ಇಲ್ಲ, ಸಂತೋಷನ್ ಬಗ್ಗೆ ಹೇಳಲ್ಲ. ಇಲ್ಲ, ಲಾಯಕ್ ಅನ್ನಾರಿ, ಹಂಗೇನಿಲ್ಲ. ಅಂದ್ರೆ ನಿಮ್ಮೆಲ್ಲರಿಗೆ ನಮ್ಮ ಜೋಡಿಗಳು ಭಾಳ ಇಷ್ಟ ಆಗ್ಲಕತ್ತದಂತ ನಿಮ್ಮ ಅಕ್ಕ ತಂಗಿದವ್ರಿಗೆ ಏನಾರು ಹೇಳ, ನಮ್ಮ ಅಣ್ಣ ತಮ್ಮದವ್ರಿಗೆ ಏನಾರು ಹೇಳ್ ಜರ.
ಥಂಡಿ ಬಿಟ್ಟದ್ರಿ, ಆರಾಮ್ಸೆ ಊಟ ಮಾಡ್ರಿ, ಮಲ್ಕೋರಿ, ನಾಳೆ ಜಲ್ದಿ ಏಳ್ರಿ.
ನೀನು ಥಂಡಿ ಬಿದ್ದ, ದೆಲ್ಯಾಗ ಥಂಡಿ ಅದ, ಅಲ್ಲಿ ಕರ್ನಾಟಕದಾಗ ಥಂಡಿ ಇಲ್ಲ.
ಅಶಾ ಆತು, ಆರಾಮ್ಸೆ ಫ್ಯಾನ್ ಚಾಲು ಮಾಡಿ ಮಕ್ಕೋರಿ. ಊಟ ಗೀಟ ಮಾಡಿ ಶಿಸ್ತತೆ. ಆಮ್ಯಾಗ ಭಾಳ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ನಾಳೆ ಜಲ್ದಿ ಎದ್ದು ಆಫೀಸ್ಗೆ ಹೋಗ್ರಿ.
ಕೆಟ್ಟ ಬೋರಿಂಗ್ ಅನಾರಿ. ನಾ ಹೆಂಗಾರ ಇವ್ನಿಗೆ ನೋಡಿ ಮದ್ವೆ ಅದ, ನನಗೆ ಒಂದೊಂದ್ಸಲ ಭಾಳ ತಲೆ ಖರಾಬ್ ಆಗ್ತದ ನೋಡ್ರಿ ನಾನು.
ಚಳಿ ಬಿಡುತ್ತೆ, ಆಮ್ಯಾಗ ಮಾತಾಡ್ತೀನಿ ರೀ. ಬಾಯ್, ಗುಡ್ ನೈಟ್.
ಏನ್ ಬಾಯ್ ಗುಡ್ ನೈಟ್ ಇಂಥವನ ನೋಡ್ರಿ ಇವ ಸಂತೋಷ. ಹಿಂಗದ ನೋಡ್ರಿ ನಮ್ದು. ಕೆಲವೊಂದ್ ಜನಕ್ಕೆ ಹೆಂಗದ ಗೊತ್ತಾ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಒಂದ್ ಎದಿಗೆ ಒದ್ದೀರಂತ ಹಂಗಾಗ್ತದಂತ. ನೀವು ಉರ್ಕೋತ ಇರ್ರಿ, ನಾ ಹಿಂಗೆ ಇರ್ತೀನಿ. ನಾ ಏನು ಮಾಡಿರಿ, ನಾ ನೋಡ್ರಿ, ನಾ ಏನು ತೋರ್ಸಕ್ ಬಂದೀನಿ ಯೂಟ್ಯೂಬ್ದಾಗ ಅಂತಂದ್ರೆ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಾ ಯೂಟ್ಯೂಬ್ದಾಗ ಏನು ತೋರ್ಸಕ್ ಬಂದೀನಿ ಅಂದ್ರೆ, ಒಂದು ಫ್ಯಾಮ್ಲಿ ಹೆಂಗಿರ್ಬೇಕು, ಒಂದು ರಿಲೇಷನ್ ಹೆಂಗಿರ್ಬೇಕು, ಒಂದು ಕುಟುಂಬ ಹೆಂಗಿರ್ಬೇಕು ಅಂತ ಹೇಳಕ್ ಇಷ್ಟಪಟ್ಟು ಬಂದೀನಿ ನೋಡ್ರಿ ನಾ. ಏನು ಹೇಳ್ಬೇಕ್ರಿ, ಏನೋ ಹೇಳ್ಬೇಕಲ್ಲಕತ್ತೀನಿ, ಏನೇನೋ ಹೇಳಕತ್ತೀನಿ. ಯಾಕಂದ್ರೆ ನಾವು ಮುಂದಿನವ್ರಿಗೆ ಹೆಂಗೆ ನೋಡ್ಕೋತೀವಿ, ಮುಂದಿನವ್ರು ಭೀ ನಮಗೆ ಹಂಗೆ ನೋಡ್ತಾರೆ. ನಮ್ಮ ಅತ್ತಿ ಮಾವ ನನಗೆ ಮಗಳ ಥರ ನೋಡ್ಕೋತಾರ, ನಾ ಅವ್ರಿಗೆ ತಂದೆ ತಾಯಿ ಥರ ನೋಡ್ಕೋತೀನಿ ಅಷ್ಟೇ ರೀ, ಮತ್ತೇನಿಲ್ಲ. ಅವ್ರು ನನಗೆ ಯಾವಾಗಿನ ಹಿಡಿದು ನನಗೆ ಎಂದೂ ನಂಗೆ ಸೊಸಿನೇ ಅಂದಿಲ್ರಿ. ನನ್ನ ಮಗಳ ಥರನೇ ಜೀವ ಮಾಡ್ತಾರೆ ಇವರು. ನಮ್ಮ ಅತ್ತಿ ಮಾವನೇ ಅಲ್ಲಿ, ನಮ್ಮ ಸಣ್ಣ ಅತ್ತಿ ಮಾವನೇ ಅಲ್ಲಿ. ನಮ್ಮ ಮಾಮನ ಹೆಸರು ಏನದಾರ ಅಂದ್ರೆ ಶರಣಪ್ಪ ಜಮಾದಾರ್. ನಮ್ಮ ಅತ್ತಿ ಹೆಸರ ಶರಣಮ್ಮ ಶರಣಪ್ಪ ಜಮಾದಾರ್. ನಮ್ಮ ಸಣ್ಣ ಮಾಮನ ಹೆಸರು ಏನದ ಅಂದ್ರೆ ನಾಗರಾಜ್ ಜಮಾದಾರ್. ನಮ್ಮ ಅತ್ತಿ ಹೆಸರು ಏನದ ಅಂದ್ರೆ ಸುನೀತಾ ನಾಗರಾಜ್ ಜಮಾದಾರ್. ಅಂಡ್ ನನ್ನ ಹೆಸರು ಏನದ ಅಂತಂದ್ರೆ
ಅಂಬಿಕಾ ತಳ್ವಾರ್.
ಏ, ನನ್ನ ಹೆಸರು ಹೇಳ್ಬೇಕು, ಪಪ್ಪನ್ ಹೇಳ್ಬೇಕು ಫಸ್ಟ್. ನನ್ನ ಗಂಡನ ಹೆಸರು ಏನದ ಅಂದ್ರೆ ಸಂತೋಷ್ ಶರಣಪ್ಪ ಜಮಾದಾರ್. ನನ್ನ ಹೆಸರು ಏನದ ಅಂದ್ರೆ ಅಂಬಿಕಾ ಸಂತೋಷ್ ಜಮಾದಾರ್. ನನ್ನ ದೊಡ್ಡ ಮಗನ ಹೆಸರು ಏನದ ಅಂದ್ರ ಯಶ್ ಸಂತೋಷ್ ಕುಮಾರ್ ಜಮಾದಾರ್. ಸಣ್ಣ ಮಗನ ಹೆಸರು ಏನ, ದೊಡ್ಡ ಮಗ, ಸಣ್ಣ ಮಗನ ಹೆಸರು ಏನದ ಅಂದ್ರೆ ಆಶೀಶ್ ಸಂತೋಷ್ ಕುಮಾರ್ ಜಮಾದಾರ್. ಇದು ನನ್ನ ಚಿಕ್ಕದಾದ ಚೊಕ್ಕದಾದ ಕುಟುಂಬದ. ಹಂಗೆಲ್ಲ ಮಾಡ್ಬಾರ್ದು ಹುಚ್ಚು ಹುಚ್ಚು. ನಂಗೆ ಮತ್ತೆ ಹೊಡಿತೀನಿ ನೋಡಿ ಮತ್ತೆ.
ಮಮ್ಮಿ ಹೆಸರು ನಾನು.
ಅದಕ್ಕೆ ಏನ್ ಬೇಡ.
ಬೇಡ, ಈಗ ಇರಲಿ, ನೆಕ್ಸ್ಟ್ ಟೈಮ್ ಯಾವಾಗ್ರೆ ನೋಡಮಂತ. ಇದು ನಂದು ಕುಟುಂಬ ಅದ ನೋಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತ ಅಂತ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಭಾಳ ಜನ ಅಂತ ಕಮೆಂಟ್ ರಿಪ್ಲೈನೇ ಕೊಡಲ್ಲ, ಲೇ ನೀ ನಿಂಗೆ ಇಂಗ್ಲೀಷೇ ಬರಲ್ಲ, ನೀ ಎಟ್ರೆ ನಾಟಕ ಮಾಡ್ತೀಯ ಅಂತ. ಹೌದ್ರಿ ಹೌದ್ರಿ, ಖರೇನು ನಂಗೆ ಇಂಗ್ಲೀಷ್ ಬರಂಗಿಲ್ಲ. ನಾ ಎಷ್ಟು ಮಾತಾಡ್ತೀನಿ ನೋಡ್ರಿ ಅಷ್ಟು ನಂಗೆ ಟೈಪಿಂಗ್ದಾಗ ಬರಂಗಿಲ್ಲ. ಪ್ರಾಮಿಸ್, ಟಚ್ ಗುಡ್. ನಂಗೆ ಬರಲ್ಲ ಅಂದ್ರೆ ಬರಲ್ಲ. ನಾ ಮಸ್ತ್ ಮಾತಾಡ್ತೇನೆ ರೀ, ಮಾತೇನು ಮಾತ್ನಾಗ ಮಂತರ್ಸ್ಬಿಡ್ತೀನಿ. ಆದ್ರೆ ಇಂಗ್ಲೀಷ್ ನನಗೆ ರೈಡಿಂಗ್ ಮಾಡಕ್ ಇದಂತಾರೆ ಹಿಂಗೆ ರೀಡಿಂಗ್ ರೀಡಿಂಗ್ ಅಂತಾರಿಲ್ಲ ಶ್ರೀ?
ಹಾ, ರೀಡಿಂಗ್ ಅಂತ.
ಆ ಶ್ರೀ, ರೀಡಿಂಗ್ ಅಂತಾರ ಏನ್ ರೈಟಿಂಗ್ ಅಂತಾರ?
ರೀಡಿಂಗ್.
ನೋಡ್ರಿ, ನನಗೆ ಇಷ್ಟು ಬಿ ಗೊತ್ತಿಲ್ಲ ನೋಡ್ರಿ.
ರೀಡಿಂಗ್, ರೀಡಿಂಗ್ ಅಂದ್ರೆ ನೆನಪು ಮಾಡ. ರೀಡಿಂಗ್ ಮಾಡೋದಂದ್ರೆ ನೆನಪು.
ಹೌದು. ಹೌದು ಯಪ್ಪ, ನನ್ನ ನೀ ಹೇಳಿದ್ರೆ ಗೊತ್ತಾಯ್ತು ನೋಡ್ರಿ. ಹಿಂಗದ ರೀ, ನನಗೆ ಏನೂ ಬರಲ್ಲ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ನಮ್ಮ ಚಿಕ್ಕು ಮಿಕ್ಕು ಕಲಿಸ್ತಾರ, ನನಗೆಲ್ಲ ಬರ್ತದ ನೋಡ್ರಿ. ಹಿಂಗ ನಮ್ಮ ಕುಟುಂಬದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತೀಗ ಊಟ ಮಾಡಮ್ರಿ ಬಡ ಬಡ. ಊಟದಾಗ ಏನ್ ತೋರ್ಸ್ಲಿ, ಅದಕ್ಕೆ ಇವತ್ತೇನು ಊಟದಾಗ ತೋರ್ಸ್ಬಾರ್ದು.
पहले पेट पूजा, बाद में काम दूजा।
ನೋಡ್ರಿ ಫ್ರೆಂಡ್ಸ್, ಇದು ಇತ್ತು ನಮ್ದು ಊಟದ ನೋಡಿ. ಚಪಾತಿ, ತತ್ತಿ ಮತ್ತು ರೊಟ್ಟಿ ಮತ್ತಂದ್ರೆ ಹೆಸರುಬೇಳೆ ಸಾರು ಮತ್ತಂದ್ರೆ ರೈಸ್. ಇವತ್ತಿಂದು ನಮ್ಮದು ಊಟ ಅದ ನೋಡಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ಏನು ಮತ್ತಿನ ಊಟ ಮಾಡೋದು ತೋರಿಸ್ಬೇಕಂತ ಊಟ ಮಾಡೋದ್ಬೇಕು ಮತ್ತು ನಾವು ನಿಮ್ಗೆ ಸಿಗ್ತೀವ್ರಿ ಎಲ್ಲರೂ. ಬರ್ರಿ ಎಲ್ಲರೂ ಊಟ ಮಾಡಮಿ.
ಬರ್ರಿ ಊಟ ಮಾಡಮಿ.
ನಮ್ಮ ಇಕ್ಕುಂದ್ರೆ ಬಾಯಿಗಿಂದ ಮಾತೇ ಬರಲ್ಲ ಅವ್ನಿಗೆ. ಬಟ್ ನಾನ್ ವೆಜ್ ಇದ್ದರೆ ಅವ್ನಿಗೆ ಏನು ಬೇಕು, ಅವ್ನಿಗೆ ಪ್ರಪಂಚನೇ ಅಡಸ್ ನಿಂತಿಲ್ಲ ಅಂತನ್ರಿ ಅವ. ಆಗೋ ಮಾಡ್ಬೇಡ, ಸೀದಾ ಚಂದ ಕೂತ್ ನೆಟ್ಟಾಗ ಊಟ ಮಾಡಿಲ್ಲ ಮತ್ತು ನೋಡಿ. ನೋಡಿ, ನಮ್ದು ಊಟ ನಡೆದದ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ಊಟ ಭಾಳ ಸಿಂಪಲ್ ಆಗದ ರೀ. ಹೆಸರುಬೇಳೆ ಸಾರು, ರೊಟ್ಟಿ, ಚಪಾತಿ, ಉಳ್ಳಾಗಡ್ಡಿ, ತತ್ತಿ ಇಷ್ಟೇ ಅದ ನೋಡು. ರೈಸ್ ಅದ ರೀ, ಮತ್ತೇನಿಲ್ಲ ಊಟದಾಗ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ನಮ್ಮ ಇಷ್ಟು ಮಂದಿ ಪ್ಲೇಟ್ ನೋಡಿ. ನಾ ಅಂತೂ ಸಾರು ಹಾಕೊಂಡಿಲ್ಲ, ನಾ ತತ್ತಿ ಹೊಡ್ಕೊಂಡಿನಿ. ಮತ್ತಂದ್ರೆ ಅದ್ರ ಮ್ಯಾಗ ಉಪ್ಪ ಖಾರ ಹಚ್ಕೊಂಡು ಮಸ್ತ್ ಕಟ್ಟಿ ರೊಟ್ಟಿ ತೊಗೊಂಡು ಸಖತ್ತ ಉತ್ತರ ಕರ್ನಾಟಕ ಸ್ಟೈಲ್ನಾಗ ಊಟ ಮಾಡತ್ತೀನಿ ನೋಡಿ. ಸಂತೋಷ್ನು ರೊಟ್ಟಿ ತೊಗೊಂಡನ, ಸಾರು ತೊಗೊಂಡನ, ತತ್ತಿ ತೊಗೊಂಡನ, ಚಿಕ್ಕು ಮಿಕ್ಕು ನಾವೆಲ್ಲರೂ ಕಲ್ತು ಊಟ ಮಾಡತ್ತೀವಿ ನೋಡ್ರಿ. ಮತ್ತು ಊಟ ಮಾಡಿ ಸಿಗ್ತೀವಿ ಎಲ್ಲರಿಗೂ. ಏನಾರೇ ಅನ್ರಿ, ಕರೀರಿ ಮಕ್ಕ ತಂಗಿದವ್ರಿಗೆ ಊಟಕ್ಕೆ.
ಬರ್ರಿ, ನಾವು ಕೇಕಡ ಮಾಡ್ತೀವಿ, ಬರ್ರಿ.
ಕೇಕಡ ಮಾಡ್ದಾಗಂತ ಅಂದ್ರೆ ಏಡಿ ಅಲ್ಲ? ಹಾ.
ಏಡಿ ಅಂತ.
ಏಡಿ.
ಕನ್ನಡದಾಗ ಏಡಿ ಅಂತ.
ನೋಡ್ರಿ, ನಮ್ದಂತೂ ಎಲ್ಲ ಊಟ ಅದು ಎಲ್ಲ ಆಯ್ತು. ಮಸ್ತನತ್ತ ಶಿಸ್ತನತ್ತ ಈಗ ಮನ್ಕೋಬೇಕಲ್ಲಕತ್ತೀವಿ. ಆಯ್ತು, ಉರುಳೆ ತಂದೀವಿ. ಇನ್ನೂ ಒಂದು ಎಡ್ಡೆ ರೊಟ್ಟಿ ಉಳ್ದವ್ರಿ. ನಾರಿ ಬರೀ ಅವೇ ತಿಲ್ಲಕತ್ತಿ ನೋಡ್ರಿ. ಕೊಕ್ಕೇಸ ಇನ್ನೊಂದು ಸ್ವಲ್ಪ ರೈಸ್ ಉಳ್ದ್ಬಿಟ್ಟು, ಅಷ್ಟೇ ರೈಸ್ನ ಇನ್ನೂ ರೈಸ್ ಉಳ್ದ್ಬಿಟ್ಟದ ನೋಡ್ರಿ. ಮತ್ತಂದ್ರೆ ಇವು ತಿಕ್ಕಿದ ಭಾಂಡೆ ಅವ, ಇವು ತಿಕ್ಲಾರ್ದ ಭಾಂಡೆ ಅವ ರೀ. ಇದು ಏನು ಮಾಡೀನಂದ್ರೆ ಏನ ಈಗ ಬ್ಯಾಳಿ ತೊಳ್ಕೊಂಡಿನಿ. ಅದು ಏನಂತೀವಿ ನಾವು, ಮೆಟ್ಕಿ ಅಂತೀವಲ್ರಿ, ಮಟ್ಕಿ. ಅವು ಉಸುಳಿ ಬರ್ತಾವ ನೋಡ್ರಿ, ಬ್ರೌನ್ ಬ್ರೌನ್ ಕಲರ್ದ್ರಿ ಅವು ರೀ. ಸೊ ಅದನ್ನೀಗ ತೊಳೆದು ಇಟ್ಬಿಟ್ಟು ನೆನೆ ಹಾಕ್ಬಿಟ್ಟಿನಿ. ಬೆಳಗ್ಗೆ ಅಂದ್ರೆ ಇದು ಮಾಡ್ತೀನಿ ರೀ, ಮೆಂತಿ ಪಲ್ಯ ಮಾಡ್ತೀನಿ. ಸೋಸ್ಕೊಂಡಿನಲ್ಲ, ಮಸ್ತನತ ಸೋಸ್ಕೊಂಡ್ಬಿಟ್ಟೇನ್ರಿ. ಈಗ ಪಲ್ಯ ಸೋಸ್ಕೊಂಡು ನೋಡ್ರಿ, ಮೆಂತಿ ಪಲ್ಯ ಮಾಡಿಬಿಡ್ತೀನಿ ಬೆಳಗ್ಗೆ ಎದ್ದ ಬಳಕ. ಸುಮ್ಮನೆ ಮತ್ತೇನು ಬೇರೆದೇನು ಮಾಡಂಗಿಲ್ಲ. ಇದಿಷ್ಟು ಮೆಂತಿ ಪಲ್ಯ, ಇದಿಷ್ಟು ಬ್ಯಾಳಿ ಮಾಡ್ಕೇಸಿಂದ್ರೆ ಬಿಟ್ಟು ಬಿಡ್ತೀನಿ ನೋಡ್ರಿ. ಇದು ನಂದು ಬೆಳಗ್ಗೆದ ಅಡುಗೆ ಅದ ರೀ. ನಿಮ್ಮೆಲ್ಲರಿಗೆ ನನ್ನ ವಿಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತಾವ ಅಂತ ಎಲ್ಲರೂ ನನಗೆ ಹೇಳ್ರಿ. ಇದೇ ರೀತಿ ಎಲ್ಲರಿಗೂ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ಕೊತೀರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೆ ಹೆಣ್ಮಕ್ಳಿಗೆ ಅಕ್ಕ ತಂಗಿ ಅಂತ ತಿಳ್ಕೊರಿ, ಎಲ್ಲರಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅಂತ ಕೇಸಿಂದ್ರೆ ಎಲ್ಲರೂ ಬದಕ್ ಬಾಳಮ್ರಿ ಲೈಫ್ನ್ಯಾಗ. ಹೌದಿಲ್ಲ? ನೀವು ಭೀ ಖುಷಿಯಾಗಿರ್ರಿ, ಬೇರೆಯವ್ರಿಗೆ ಖುಷಿಯಾಗಿಡ್ಲಕ್ ಬಿಡ್ರಿ. ಎಲ್ಲರಿಗೂ ಬಾಯ್.
फील्डिंग।